Welcome to my YouTube channel. ನೋಡ್ಕೊಳ್ಳಿ, ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಉಚಿತ ಮನೆ ಪಡಿಬೋದಂತೆ ಬೆಂಗಳೂರಿನಲ್ಲಿ. ನೋಡಿದ್ರೆ ಬೆಂಗಳೂರಿನಲ್ಲಿ ಸ್ವಂತ ಮನೆ ಕಟ್ಟಿಸ್ಕೊಳ್ಳೋರಿಗೆ ಇದು ಒಳ್ಳೆ ಆಫರ್. ಇದೀಗ ಬೆಂಗಳೂರಿನಲ್ಲಿ ಕೆಲಸ ಹುಡುಕಿಕೊಂಡು ಬರ್ತಾರೆ, ಹಾಗೆ ಅಲ್ಲಿ ಅಲ್ಲೇ ಇರ್ತಾರೆ ಅಂತ ಹೊಸ ಮನೆ ಕಟ್ಟಿಸ್ಬೇಕು ಅಂತ ತುಂಬ ಕಷ್ಟಪಡ್ತಾರೆ. ಅಂಥವ್ರಿಗೆ ಈ ಯೋಜನೆ ತುಂಬ ಇಷ್ಟ ಆಗ್ತಿದೆ ನಿಮಗೆ. ನೋಡ್ಕೊಳ್ಳಿ, ಬೆಂಗಳೂರು ಸ್ವಂತ ಮನೆ ಹುಡ್ಕೊ ಬಂದವ್ರಿಗೆ ಈಗಾಗಲೇ ಮೊದಲ ಹಂತ ಅರ್ಜಿ ಆಹ್ವಾನ ಪ್ರಾರಂಭವಾಗಿದೆ. ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಐದು ತಾಲೂಕಿನ ಬರುವ ಸರ್ಕಾರಿ ಜಮೀನುಗಳಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ವತಿಯಿಂದ ಲಕ್ಷ ಬೆಂಗಳೂರು ವಸತಿ ಯೋಜನೆ ಅಡಿಯಲ್ಲಿ ಎರಡು ಬಿ ಎಚ್ ಕೆ ಒಟ್ಟು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ಫ್ಲ್ಯಾಟ್ ಫ್ಲ್ಯಾಟ್ ಆರ್ ಹೋಮ್ ನಿರ್ಮಾಣ ಮಾಡಲಾಗಿದೆ. ಈ ಮೊದಲ ಹಂತದಲ್ಲಿ ಮೂರು ಸಾವಿರದ ಒಂದು ಮೂವತ್ತೆಂಟು ಫ್ಲ್ಯಾಟ್ ಹಂಚಿಕೆ ಆಗುತ್ತದೆ ಆನ್ಲೈನ್ ಮೂಲಕ. ನೀವು ಕೂಡ ಅಪ್ಲೈ ಮಾಡ್ಬೋದು. ನೋಡ್ಕೊಳ್ಳಿ, ನಾನ್ನೂರ ಎಂಬತ್ತೈದು ಸ್ಕ್ವೇರ್ ಫೀಟ್ ಇರಲಿದೆ. ಈ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸುವ ಬೇಕಾದ ದಾಖಲೆಗಳು ನೋಡ್ಕೊಳ್ಳಿ. ಬೆಂಗಳೂರು ನಗರದಲ್ಲಿ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು ಬಹು ಮಹಡಿ ವಸತಿ ಯೋಜನೆಯಲ್ಲಿ ಒಂದು ಲಕ್ಷ multi storey Bengaluru house project ಆರಂಭ ಆಗುತ್ತೆ. ಈಗಾಗಲೇ ವಸತಿಯಲ್ಲಿ ನಿರ್ಮಾಣವಾಗುತ್ತಿದೆ. ಇದರಲ್ಲಿ ಟು ಬಿ ಎಚ್ ಕೆ ಮನೆ ನಿರ್ಮಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಕೆಲವು ಹದಿನೈದು ಲಕ್ಷ ಹದಿನಾಲ್ಕು ಲಕ್ಷ ರೂಪಾಯಿಗಳನ್ನು ಮನೆಗೆ ನಿಗದಿಪಡಿಸಲಾಗಿದೆ. ಈ ಟು ಬಿ ಎಚ್ ಕೆ ಮನೆಯಲ್ಲಿ ಇರುವ ಸೌಲಭ್ಯಗಳು ಎರಡು ಬೆಡ್ ರೂಮ್ ಮತ್ತು ಅಟ್ಯಾಚ್ ಬಾತ್ರೂಮ್, ಒಂದು ಹಾಲ್, ಒಂದು ಕಿಚನ್ ಇರುತ್ತೆ. ಅರ್ಜಿ ಸಲ್ಲಿಕೆ ಬೇಕಾಗಿರುವ ಮುಖ್ಯ ದಾಖಲೆಗಳು: ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ, ಕುಟುಂಬದಲ್ಲಿರುವ ಚೀಟಿ ಸಂಖ್ಯೆ, ಕುಟುಂಬದವರ ಆದಾಯ ಪ್ರಮಾಣ ಪತ್ರ. ಬೆಂಗಳೂರು ನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಒಂದು ಕನಿಷ್ಠ ವರ್ಷಕ್ಕಿಂತ ಮೇಲ್ಪಟ್ಟು ವಾಸವಾಗಿರಬೇಕು. ದೃಢೀಕರಣ ಪ್ರಮಾಣ ಪತ್ರ, ಬ್ಯಾಂಕ್ ಖಾತೆ ಸಂಖ್ಯೆ, ಚಿಂತನೆ ಗುರುತಿನ ಚೀಟಿ, ಸರ್ಕಾರದ ಅಧಿಕೃತ ಸಂಸ್ಥೆಯಿಂದ ನೀಡಲಾದ ಗುರುತಿನ ಚೀಟಿ. ಓಕೆ, ಅರ್ಜಿ ಹಾಕೋದು ನೋಡ್ಕೊಳ್ಳಿ. ಅರ್ಜಿ ಸಲ್ಲಿಸುವ ವಿಧಾನ ಸ್ಟೆಪ್ ಬೈ ಸ್ಟೆಪ್. ಹಂತ ಒಂದು ನೋಡ್ಕೊಳ್ಳಿ. ಅರ್ಜಿಯನ್ನು ಸಲ್ಲಿಸುವ ಕರ್ನಾಟಕ ಸರ್ಕಾರ ರಾಜೀವ್ ಗಾಂಧಿ ವಸತಿ ನಿಗಮ ಮಂಡಳಿ ಅಧಿಕೃತ ಜಾಲತಾಣಕ್ಕೆ ಭೇಟಿ ನೀಡಿ. ನೋಡ್ಕೊಳ್ಳಿ. ಹಂತ ಟು ಬಳಿಕ ನಿಮಗೆ ನಿಮ್ಮ ಕನಸಿನ ಮನೆ ಬೇಕು ಎಂದು ಆಯ್ಕೆ ಕಾಣಿಸುತ್ತದೆ. ಅಲ್ಲಿ ಅರ್ಜಿ ಸಲ್ಲಿಸಬೇಕಾದ ಕ್ಲಿಕ್ ಮಾಡಿ. ನಂತರ ಈ ವಿಧಾನಸಭೆ ಕ್ಷೇತ್ರ ಹಾಗೂ ಪ್ರದೇಶ ಆಯ್ಕೆ ಮಾಡಿ ಮಾಡಬೇಕು. ಅಲ್ಲಿ ತಾಲೂಕು, ಹೋಬಳಿ ಹೀಗೆ ಕೆಳಗದ ವಿವರವನ್ನು ಆಯ್ಕೆ ಮಾಡಿ. ಈ ಕೆಳಗೆ ಎಲ್ಲ ವಿವರವನ್ನು ಆಯ್ಕೆ ಮಾಡಿದ ಮೇಲೆ ಅರ್ಜಿನ ಸಲ್ಲಿಸಿ. ಹಾಗೆಯೇ ಇದರಲ್ಲಿ ಒಂದು ಲಕ್ಷ ರೂಪಾಯಿ ಪಾವತಿಸಿ ಪ್ಲಾಟನ್ನು ಬುಕ್ ಮಾಡಬೇಕಾಗುತ್ತದೆ ಮಾಡಲಾಗುತ್ತದೆ. ಇಂಪಾರ್ಟೆಂಟ್ ನೋಟಿಸ: ಈ ಒಂದು ಸೌಲಭ್ಯದ ಅಡಿಯಲ್ಲಿ ನಿಮಗೇನಾದರೂ ಫ್ಲಾಟ್ ಅಥವಾ ಮನೆ ಕೊಂಡುಕೊಳ್ಳಲು ಬಯಸಿದರೆ ಅದಕ್ಕೆ ಮೂರು ಹಂತಗಳನ್ನು ಪಾವತಿಸಿ. ಹಾಗೆಯೇ ಇದಕ್ಕೆ ಕಾಲಮಿತಿಯನ್ನು ಸಹ ನೀಡಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಸಂಪರ್ಕಿಸಿ. ನೋಡ್ಕೊಳ್ಳಿ, ರಾಜೀವ್ ಗಾಂಧಿ ನಿಗಮ ನಿಯಮಿತ ಎಂಟನೇ ಮ ಒಂಬತ್ತನೇ ಮಹಡಿ, ಈ ಅಡ್ರೆಸ್ನ ಭೇಟಿ ಮಾಡಿ. <laughs> ದೂರವಾಣಿ ಸಂಖ್ಯೆ ಇಲ್ಲಿದೆ. ಇದನ್ನೆಲ್ಲ ಸಂಪರ್ಕಿಸಿ ನೋಡ್ಕೊಳ್ಳಿ. ವೆಬ್ಸೈಟಲ್ಲಿ ಎಲ್ಲನೂ ಕೂಡ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Thank you for watching this video. Video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ನೋಡ್ತಾ ಇರಿ. Take care, bye.